ಯೂಟ್ಯೂಬ್ ಕನ್ಪುನಲ್ಪ ನಿಕ್ಲೆ ಕಣ್ಣ ಗೊತ್ತುಂಡ ಏನದಿ ಅಲ್ಪದು ಶಿವರಿಗೆ ಸ್ಟಾರ್ಟ್ ಆಯ್ತು.
ನಾಯಕ ನಟನಾಗಿ ಅಭಿನಯಿಸಿದ ಚಲನಚಿತ್ರ ಇದೇ ತಿಂಗಳಿನ ಇಪ್ಪತ್ತೆಂಟನೇ ತಾರೀಕಿನಂದು ಬಿಡುಗಡೆಗೊಳ್ಳಲಿಕ್ಕಿದೆ.
ಎಂಚಲ ಮಾತೆಲ್ಲ ಹುಷಾರಲ್ಲದೆ. ಇನಿ ವಾರ್ಷಿಕೋತ್ಸವ ಮುಲ್ಪ ಕರ್ತಗೆರೆಟಿ ಅನ್ ಎಂಕುಲು song ಪ್ರಾಕ್ಟೀಸ್ ಮಲ್ತೊಂದಿತ್ತ ತಾವು. ಸೊ ಒಂಜಿ ಒರ್ಂಬರೆಕ್ ಸ್ಟಾರ್ಟ್ ಆಪುಂಡು ಬಂಡೇರು. ಅಂಚ ಒರ್ಂಬರೆ ಐಡ್ದು ಬಾಲೆ ಜೆಪ್ಪುಡು. ಬೊಕ್ಕ ಏನಂದ್ ಪಂಡ ಬಾಲೆ ಜೆತ್ ಇಜ್ಜಿನ ಕಿರಿಕಿರಿ ಮನ್ಪೆತ್ತ. ಒರ್ಂಬರೆಕ್ ಮಸ್ತ್ ಲೇಟ್ ಆಪುಂಡಪ್ಪ ನಮಕ್. ಅಂತೆ ಬೇಗ ಪದ್ಯ ಪನ್ಪಂದು ತುಕ ದಾದ ಆಪುಂಡು ಬಾಲೆ ಒಂಜಿ ಸರ್ತಿ ಪ್ರಾಕ್ಟೀಸ್ ಮಲ್ತ್ ಪೋಯಲ್. ಅಂಚ ಬೊಕ್ಕ ಇನಿ ಮೀಟಿಂಗ್ ಇತ್ತು, ಶನಿವಾರ ಸಂಘದ ಮೀಟಿಂಗ್ ಇತ್ತನು. ಓಕೆ ಬಾಬಾ ಬೊಕ್ಕ ಮನ್ಪೆರೆಗ್ ಆಯ್ಜಿ ತೂ ಹೊಡಿತೀನಿ. ಆಲ್ ಫ್ರೆಂಡ್ ಯಾನ್ ಏರೇನು ಮೊಬೈಲ್ ಪತ್ರ ಜನ ಬೋಡತ್ತ ಅಮಿತ್ ಬಾಲೆ ಪತ್ತೆರಡು ಮೊಬೈಲ್ ಏರ್ ಪತ್ತೊಂದು ಎನ್ನೊಂದಿತ್ತೆ. ಅಲ್ಲ ಅಲ್ಲ ಫ್ರೆಂಡಿಗೆ ಪಂದಿತ್ತೊಲ್ಗೆ ಮೊಬೈಲ್ ಪತ್ತರಲ್ಲ ಅಂಚ ಮೊಬೈಲ್ ಪತ್ರ ಜನ ಉಂಡು. ಲೈವ್ ಬರ್ಕ ಅಂದೆನ್ನು ಬಟ್ ಲೈವ್ ಬತ್ತುಂಡ ಎಂಕ್ ಅವು ಆಪುಂಡಿಜ ಗೊತ್ತುಜಿ. ತೂಕ ಲೈವ್ ಬರ್ಬುಜನ ಸ್ಟ್ರೈಟ್ ಇಂಚ ಪದ ಪನ್ಪೆ ನಿಕ್ಲೆಗ್ ಕಂಪ್ಲೀಟ್ ಆದವೇನು ತೂವೊಲಿ ಲೈವ್ ಅತ್ತೆ ಅನ್ನೆ ಎಲ್ಲ ಪಾಡುವತೆ ಇಲ್ಲ ತೂಲೆ ನಿಕುಲು ಎಂಚ ಪಂತ ಅದು ಶೋಕ್ ಪಂತಂಡ ಪಲ್ಲೆ ಶೋಕ್ ಪಂತಿ ಚಂಡಲ ಪಲ್ಲೆ. ನೀಗೆಲ್ಲ ಉಂದೆನ್ ಕರ್ತೊಂದಿತ್ತೆರ್ ಮಾಮಿ. ಉಂದು ಮಾತ್ರ ಒಂಜಿ ಕರೆಕ್ಟ್ ಆಪಿನ ಲಾಯ್ಕುಂಡು ಉಂದು ಹುಫ್ ಮಂಜೊಲ್ದೊಂದು ಖಾಲಿ ಐವತ್ತು ರೂಪಾಯಿದ ಗಿಡ ನಿಂಗೆ ಪಂಡ ನಂಬೈರ್ ಅವು ಬೊಡ್ಚಿಂದು ವೇಸ್ಟೇಜಿಗೆ ದೀದಿತ್ತಿನ್ಗೆ ಅವೇ ನಾನು ಪತ ಇದ್ದೀನಿ. ಒಂಜಿ ಅಮ್ಮ ಬೊಂಜ ಪಾಡ್ದೇ ಇದ್ದೇರು ಒಂಜಿ ಪೋತು ನಾಲ್ ಪತ ಇದೆ ಒಂಜಿ ಅವು ಎಲ್ಲದ ಒಂಜಿ ಇಂಚಿತ್ನ ಗಿಡ ಇಂಚಿತ್ನ ಸುಮಾರು ಇತ್ತುಂಡು. ಓ ಉಂದು ಬೊಕ್ಕ ಅವು ಒಂಜಿ ಒರಿದುಂಡು. ಉಂದೇನು ಪಿದೆ ನಡಿಯನ್ ಉಲೈ ಇತ್ತು ಉಲೈನ ನಾವು ಕುರಿಯು ನಡಿಗೆ ಗೊತ್ತು ಅದಕ್ಕೊಂದು ಐಕೆ ಪಿದೆ ಬತ್ ನಡಿಯ ದಾಯ ಪೊಕ್ಕಡೆ ಹಾಳು ಮಾಡ್ಕೊಂಡು ದುಡ್ಡು ಕೊಡ್ತು ಮುಂದು. ಆ್ಯಕ್ಚುಲಿ ಅತಿಗೆ ನಾವು ಕನ್ನಡ ಮುಂದು ಅವುಲ ಅವಲ ಬೇತ ಕೊಡಿ ನಡೋಡು ನಾನು ಟೈಮೇ ಟೈಮೇ ಇದ್ದಿಲ್ಲ ಸಾಕಪ್ಪ ಒಂದು ನೆನಪಿದೆ ನಡು ಭಾಷಣ ಒಂದುಂಡಿತ್ತೆ ಪಿದಾಡೊಂದುಲ್ಲ ತೂಕ ಏದು ಕೊರ್ತಾಪುಂಡು. ನನ್ನ ಪ್ರೈಸ್ ಪೂರ ಡಿಸ್ಟ್ರಿಬ್ಯೂಷನ್ ಉಂಡಿಗೆ ಆಲ್ ಶ್ರಾವ್ಯ ಪೋತುಲ್ಲ ಆಲ್ರೆಡಿ. ಆಯ್ತ ಗೋಡೆ ಉಂಡತ.
ಮಗ ಮಗ.
ಅಂಚ ಸರಿ ಉಲ್ಲೇರ್ ಅಂತ ದೊಡ್ಡ ಕಾರ್.
ಆರತ್ತು ಮಾರೆ.
ಬೊಕ್ಕ ನನ್ ಬಾರ್ಶು ಹಿಂಗೆ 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 ಹೋಗ್ಬೇಕು.
ಬೇತೆ.
ಎರಡು ಸಾವಿರದ ಐದರವರೆಗೆ ಮೆಸ್ಕಾಂನಲ್ಲಿ ಲೆಡ್ಜರ್ ಕ್ಲರ್ಕ್ ಆಗಿ ಮಣಿಪಾಲದ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹದಿನಾರರವರೆಗೆ ಸಂತಪ್ತ ಜೀವನವನ್ನು
ಜನ ಇಸ್
ದಿಯ ಬೊಕ ರಿಯಾ ಮಾರೆ ಪುದರ್.
ನಡೆಸುತ್ತಿರುವ ತಮ್ಮ ಕುಟುಂಬಕ್ಕೆ ಆಯುರ ಆರೋಗ್ಯ ಸುಖ ಯನ್ನು ಗ್ರಾಮ ದೇವರಾದ ಶ್ರೀ ಮಹಾಲಿಂಗೇಶ್ವರ ದೇವಿಯು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಅರ್ಪಿಸುವ ಈ ಸನ್ಮಾನ ಪತ್ರ.
ಹಾಗೆ ಪುದರ್ ನೆನಪು ಅಕ್ಕ ಮತ ದಿಯಾಕ.
ಅಭಿನ ಅಭಿನಂದನೆಗಳೊಂದಿಗೆ ಅಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಪದಾಧಿಕಾರಿಗಳು, ಶ್ರೀ ಮಹಾಲಿಂಗೇಶ್ವರ ಯುವಕ ಮಂಡಲ ರಿಜಿಸ್ಟರ್ಡ್ ಮತ್ತು ಶ್ರೀ ಮಹಾಲಿಂಗೇಶ್ವರ ಮಹಿಳಾ ಮಂಡಲ ರಿಜಿಸ್ಟರ್ಡ್, ಪತ್ತೊಂಜಿಕಟ್ಟೆ, ಪೆರ್ವಾಜೆ, ಕಾರ್ಕಳ.
ಕಾರ್ಯಕ್ರಮದ ಉದ್ಘಾಟಕರಾದಂತಹ ಹರಿಕೃಷ್ಣ ಭಟ್ರು ಹಾಗೂ ಎಲ್ಲ ಗೌರವಾನ್ವಿತ ಮಂಡಲದ ಅತ್ಯಂತ ಸಕ್ರಿಯ ಅಧ್ಯಕ್ಷೆ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಕ್ಷೆ ಶ್ರೀಮತಿ ವೀಣಾ ರಾಜೇಶ್ ಭಂಡಾರಿ.
ಬಾಜಿಲ್ ಹಾಕೊಂಡು ಅಲ್ಲ, ವೇರುಂಟು ಮೂಲು.
ಸಾಮಾಜಿಕ, ಶೈಕ್ಷಣಿಕ ಹಾಗೂ ಧಾರ್ಮಿಕ ಕ್ಷೇತ್ರದಲ್ಲಿ ಅವರು ಈ ಸಮಾಜಕ್ಕೆ ಸಲ್ಲಿಸಿದ ಸೇವೆಯನ್ನು ಪರಿಗಣಿಸಿ ಜೆಸಿಐ ಭಾರತ ವಲಯದ ಹದಿನೈದರ ಅಭಿವೃದ್ಧಿ ಮತ್ತು ಬೆಳವಣಿಗೆ ಮತ್ತು ವ್ಯವಹಾರ
ಓಪಲೆ ಓಪಲೆ ಅಡ್ಡ ಅಡ್ಡ ಉಲ್ಲೆ ನಾನು ದುಂಬೇ ಬಾರಿ ಹುಷಾರ್ದೆಪ್ಪುನು. ಆನಾಡ ಫೋ ಅರೆ ಪ್ರತ್ಯರ್ಥ ಮೂವಿದ ಒಂದು ಫೆಬ್ರವರಿ ಟ್ವೆಂಟಿ ಏಟ್ಗೆ ರಿಲೀಸ್ ಆಪುಂಡು, ಮಾತೆರ್ಲ ತೂಲೆ ಅವೆ.
ಪಿ ಬಂಗೇರರವರ ಸುಪುತ್ರ, ನಮ್ಮ ಸಂಘದ ಸದಸ್ಯರಾದ ಶ್ರೀ ಚಲನಚಿತ್ರ ನಿರ್ಮಾಣಕ್ಕೆ ಬೇಕಾಗುವ ಲೈಟಿಂಗ್ಸ್ ಪೂರೈಕೆ ಉದ್ಯಮ ಲ್ಯೂಮಿನರಿ ಬಾಕ್ಸ್ನ ಮ್ಯಾನೇಜಿಂಗ್ ಪಾರ್ಟ್ನರ್,
ದಾಯೆಗ್? ಎನ್ನ ಬರ್ತದಂತ ಆನ ಬರ್ತದೆ.
ಹಾ, ಸೇಮ್ ಡೇ.
kannada ಮತ್ತು ತುಳು ಚಲನಚಿತ್ರ ಕ್ಷೇತ್ರದಲ್ಲಿ ಆರು ವರ್ಷಗಳಿಂದ ಸೇವೆಗೈಯುತ್ತ ಇದೀಗ ಈ ತಿಂಗಳಿನ ಇಪ್ಪತ್ತೆಂಟನೇ ತಾರೀಕಿನಂದು ಬಿಡುಗಡೆ ಕಾಣಲಿರುವ ಅರ್ಜುನ್ ಕಾಮತ್ ನಿರ್ದೇಶನದ ಪ್ರತ್ಯರ್ಥ ನಾಯಕ ನಟ ಇವರನ್ನ ಈ ವೇದಿಕೆಗೆ ಗೌರವಿಸ್ತಾ ಇದ್ದೇವೆ.
ಅಕುಲ ಒಂಜಿ ಕ್ಲಾಪ್ಸ್ ಕೊಟ್ಟ ಮನೆ ಬಿಚ್ಚಮ್ಮ.
ಆ
ರಂಗಭೂಮಿ ಮತ್ತು ಚಲನಚಿತ್ರದಲ್ಲಿ ತಮ್ಮ ಛಾಪನ್ನು ಒತ್ತುತ್ತಿರುವ ನಮ್ಮ ಊರಿನ ಹೆಮ್ಮೆಯ ಪ್ರತಿಭೆ ಅಕ್ಷಯ್ ಪಿ ಬಂಗೇರ ಇವರ ಇವರು ಅಭಿನಯಿಸಿದ ಪ್ರತ್ಯರ್ಥ ಎಂಬ ಚಲನಚಿತ್ರ, ನಾಯಕ ನಟನಾಗಿ ಅಭಿನಯಿಸಿದ ಚಲನಚಿತ್ರ ಇದೇ ತಿಂಗಳಿನ ಇಪ್ಪತ್ತೆಂಟನೇ ತಾರೀಕಿನಂದು ಬಿಡುಗಡೆಗೊಳ್ಳಲಿಕ್ಕಿದೆ.
ಏತ್ ಸಮಯ ಉಂಡು ಕೆಂಚು ಮಂದತ
ಇಂದಿನ ಅಷ್ಟಮಿ ನಾಟಕದಲ್ಲಿ ಕಥಾನಾಯಕರಾಗಿ ಮಿಂಚಲಿರುವ ಪೃಥ್ವಿರಾಜ್ ಇವರನ್ನು ಕೂಡ ಈ ವೇದಿಕೆಯಲ್ಲಿ ಗುರುತಿಸಿಕೊಳ್ತಾ ಇದ್ದೇವೆ.
ಯಾನಡೆ ತೂಯ ನೀನನ್ನು ಈದ ಅಲ್ಪ ಕುಲೊಂದಿನಿ ಅತ್ತು ಡಾನ್ಸ್ ಉಂಡ ನಿಕಲ್ನ?
ಕರಾಟೆಯಲ್ಲಿ ಸಾಧನೆಯನ್ನು ತೋರಿದ ಹಸ್ತಿನ್ ಎನ್ ಸುವರ್ಣ ಇವರನ್ನು ಕೂಡ ಈ ಕಲಾ ವೇದಿಕೆಯಲ್ಲಿ ಗುರುತಿಸಿಕೊಳ್ತಾ ಇದ್ದೇವೆ.
ಡಾನ್ಸ್ ಉಂಡ? ಆಲ್ the best. ಈ ತೋಜ್ಜ ಲೈಟ್ ತೋಜುದ ತೋಜು.
ಆಂಟಿ ಮಲ್ಲಂಟಿ
ಬಹುಮಾನಗಳ ವಿಜೇತರಾದವರ ಪಟ್ಟಿಯನ್ನು
ಹಾಲ್ ಕೆರ್ಪೊಲಿತ್ತೆ ನಾನು.
ಮಲ್ಲಂಟಿ.
ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ. ಕಮಲವಿಲ್ಲದ ಕೆರೆ ನನ್ನ ಬಾಳು, ಚಂದ್ರ ಇಲ್ಲದ ರಾತ್ರಿಯೇ ಬೀಳು. ಕಮಲವಿಲ್ಲದ ಕೆರೆ ನನ್ನ ಬಾಳು, ಚಂದ್ರನಿಲ್ಲದ ರಾತ್ರಿ ಬೀಳು. ನೀ ಸಿಗದೆ ಉರಿ ಉರಿ ಕಳೆದೆ ಇರುಳ, ನೀ ಸಿಗದೆ ಉರಿ ಉರಿ ಕಳೆದೆ ಇರುಳ, ಮಾತೆಲ್ಲ ಬಿಗಿದಿದೆ ದುಃಖ ಕೊರಳ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ. ಅನ್ನ ಸೇರದು ನಿದ್ದೆ ಬಂದುದೆಂದು ಕುದಿವೆ ಒಂದೇ ಸಮ ಕೃಷ್ಣ ಎಂದು, ಅನ್ನ ಸೇರದು ನಿದ್ದೆ ಬಂದುದೆಂದು ಕುದಿವೆ ಒಂದೇ ಸಮ ಕೃಷ್ಣ ಎಂದು. ಯಾರು ಅರಿವರು ಹೇಳು ನನ್ನ ನೋವ, ಯಾರು ಅರಿವರು ಹೇಳು ನನ್ನ ನೋವ, ತಲ್ಲಣಿಸಿ ಕೂಗುತ್ತಿದೆ ದಾಸಿ ಜೀವ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ. ಒಳಗಿರುವ ಗಿರಿಧರನೇ ಹೊರಗೆ ಬಾರೋ, ಕಣ್ಣೆದುರು ನಿಂತು ಆ ರೂಪ ತೋರು. ಒಳಗಿರುವ ಗಿರಿಧರನೇ ಹೊರಗೆ ಬಾರೋ, ಕಣ್ಣೆದುರು ನಿಂತು ಆ ರೂಪ ತೋರು. ಜನುಮ ಜನುಮದ ರಾಗ ನನ್ನ ಪ್ರೀತಿ ಕೃಷ್ಣ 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 ಕೃಷ್ಣ, ಜನುಮ ಜನುಮದ ರಾಗ ನನ್ನ ಪ್ರೀತಿ ನಿನ್ನೊಳಗೆ ಹರಿವುದೇ ಅದರ ರೀತಿ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ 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 ಕೃಷ್ಣ.
ಇಲ್ಲ, ಮೊಬೈಲ್ ಕಂದು ಜನ ಯೂಟ್ಯೂಬ್ ಮಲ್ಪು ಜನ ಪಂಡೆ ಮೇರೆ ಯೂಟ್ಯೂಬ್ ಕಂದು ಜನಗೆ ಏನ ಯೂಟ್ಯೂಬ್ ಕನ್ಪುನ ಅಲ್ಪ ಯೂಟ್ಯೂಬ್ ಕನ್ಪುನ ಅಲ್ಪ ನಿಕ್ಲೆ ಕಣ್ಣ ಗೊತ್ತುಂಡ ನಿಕ್ಲೆ ಮೇರೆ ಟೀಚರ್ ಎನ್ನ ಬಾಲೆಗ್ ಮೇರೆ ಕಲ್ಪ.
ನೆಕ್ಸ್ಟ್ ಆರಾಧ್ಯ. ನೆಕ್ಸ್ಟ್ ರುದ್ರಿಣಿ.
ಈ ಚೂರು ದುಂಬರೇಜೆ ಎಂಕ್ಲೆನ song ಇತ್ತು.
ಅಂದ.
neesigadebalondhubale ಕೃಷ್ಣ.
ನೀ ಬನ್ನಿ.
ಏನೊಂದಿತ್ತು ನರಕೆತ್ತೇನೊಂದಿತ್ತು.
ರೆಡಿಯಾಗಿರ್ಬೇಕು.
ಸತ್ಯ ಹಾ ಎಂಕ್ಲೆಗ್ ಅಲ್ಪದು ಶಿವರಿಗೆ ಸ್ಟಾರ್ಟ್ ಆಯ್ತು.
ಯಾನ್ ತೂಯಿಜಿ ಎಂಗ ಇಲ್ಲ ಕೇರೊಂದಿತ್ತು.
ಆ ಮ್ಯೂಸಿಕ್ ಇಜ್ಜತೆ, ವಿದೌಟ್ ಮ್ಯೂಸಿಕ್ ಅಂತ ಅಂಚ ಮಲ್ಲಿಜಿ ಶೋಕ್ ಏನೊಂದಿತ್ತು ನಾನು ಮಲ್ಲಿಜಿ. ಬಾಯ್ ಬಾಯ್. ಬರ್ಪಿ ಸರ್ತಿ ಮ್ಯೂಸಿಕ್ ಪಾಡ್ ಮನ್ಪು kannada ರಡ್ಡ್ ಕಾರ್ನ್ ಅಲ್ಲ ಮೂಲು ಉಂಟದ ಬೋಬೋಡು.
ಒಂಜೆದ ಒಂಗೋಡು ಜನ.
ಖಾರ ಒಂಜಿ ಒಂಜಿ ಶವರ್ಮ ಕಂಡ್ರೆ ಬತ್ತ ಇಡೆಗು ಮಾಮಿಗಿನಿ ಏಕಾದಶಿ ಅಂಚ ಅರ್ಧ ತಿಂಪುಜೆರು. ಏನಾರೆಗ್ ಒಂದು ಮೀನ ಕಾರ್ನ್ ಕೊರ್ರ ಕೊರ್ರನ್ ನೆನ್ಪು ಮಲ್ ಕೊರ್ರನ್ ಪೋಯೆ ರಪ್ಪ ನೆನ್ಪಂಡು ಕರೆಗು ಉಂದೊಂದು ಏಕಾದಶಿ. ಬೊಕ್ಕ ಏನಂದ್ ಪಂಡ song ಪಂಡ ಏ ಪಂಡ ಅವು ಸ್ಟೇಜ್ ಯಾನ್ ಮಸ್ತ್ ಟೈಮ್ ಆತುಂಡು ಆ್ಯಕ್ಚುಲಿ ಪೋವಂದೆ, ಬಟ್ ಆಂಡಲ ಸ್ಟೇಜ್ ಫಿಯರ್ ಇಜ್ಜಿ. ಅವು ಪಂದ್ ಪಂದನ ಬಾಯಿ ತಪ್ಪಾಸೆ ಪೋತುಂಡು. Because ಬಾಲೆ ಯಾನ್ ಏಪಲ ಆಜಿ ಏಳು ಏಳು ಗಂಟೆ ಅನ್ನಾಗ ಜೆಪ್ಪರೆ ಪಲ್ತೊಂದು ಇನಿ ಜೈದನೆಜ್ಜಿ. ಅವು ಲಾಸ್ಟ್ ಲಾಸ್ಟ್ ಎಂಕ್ ಎನ್ನ ಎಂಕ್ಲೆನ ಸ್ಟಾರ್ಟ್ ಆವಡ್ ಚೂರು ದುಂಬು ಬುಲ್ಪರೆ ಸ್ಟಾರ್ಟ್ ಮಲ್ತೊಂದು ಎಂಕ್ ಅವೇ ಮಂಡೆಡಿತ್ತು. ಬೊಕ್ಕ ಏನಂದ್ ಪಂಡ ಆಂಡ ಅವು ವಿದೌಟ್ ಮ್ಯೂಸಿಕ್ ನಮ್ಮ ಕೇತ್ ಪಂಡಲ ಮೈಕಡ್ ಅಂಚನೆ ಕೇನುಂಡು. ಸೊ ಮಲ್ಲೇಜಿ ಲೈಕ್ ಪಂತ <laughs> ಅಲ್ಲ ಮಸ್ತ್ ಶಿವರಿಂಗ್ ಇತ್ತಲು ಅಂಚ ಪುರ ಕತೆ. ಅಮಿತ್ ಏಪರ್ದಕ್ಕು ಅಮಿತ್ ಮನೀತಿಜೆರ್ ಓಕೆ ಆ ಬರ್ಪೆ ಚರ್ಚ್ ಚಾನ್ಸ್ ಇದೆ.
ಬರ್ಪಿ ಸರ್ತಿಗೆ ಅಂತ ಮ್ಯೂಸಿಕ್ ಪಾರ್ಟ್ ಪಾನ್ ಪಾಪ ಶೋ ಕಡೆ. ಆಲ್ರೆಡಿ ಮಸ್ತ್ ಟೈಮ್ ಆತುಂಡು. ನನ್ನ ನಾಟಕ ಉಂಡತೆ ಅಷ್ಟಮಿ ಬಂದು ಅವು ನಾಟಕ ವೇದಿಕೆ ಮಲ್ತು ಕೊರಡ ರಪ ರಪ ಮಂತು ಇತ್ತೇರು ಅಂಚ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ತಿಕ್ವಡೆ ಟೀಕೆ ಫಸ್ಟೇ ಕಂಡಲ್ಲ. ಎನ್ನ ವಿಡಿಯೋ ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಬೊಕ್ಕ ಎನ್ನ ಹೊಸತಿನ ವಿಡಿಯೋಸ್ ತಂದಿತ್ತಲ್ಲ subscribe ಮಲ್ಪ್ಲೆ ಪನ್ನೊಂದು. ನೆಕ್ಸ್ಟ್ ವ್ಲಾಗ್ ತಿಕ್ಕಡೆ. ಬಾಯ್ ಬಾಯ್ ಬಾಬು. ಏ ಬಾಬು.